ನಿಮ್ಮ ಸಮಸ್ಯೆಗಳಾದ ಪ್ರೀತಿಯಲ್ಲಿ ನಂಬಿ ಮೋಸ, ಇಷ್ಟಪಟ್ಟವರು ನಿಮ್ಮಂತಾಗಲು, ಗಂಡ ಪರಸ್ತ್ರೀ ಸವಾಸ ಬಿಡಿಸಲು, ಕೋರ್ಟ್ ಕೇಸ್, ಡೈವರ್ಸ್ ಪ್ರಾಬ್ಲಮ್, ಸಂಭೋಗ ವಶೀಕರಣ, ಶತ್ರುಕಾಟ, ಮಾಟ ಮಂತ್ರ, ಪುರುಷ ಸ್ತ್ರೀ ವಶೀಕರಣ, ಇನ್ನು ನಿಮ್ಮ ಹಲವಾರು ಸಮಸ್ಯೆಗಳಿಗೆ ಕೇರಳದ ಕುಟ್ಟಿ ಚೇತನ ಪ್ರಯೋಗದಿಂದ ಕೇವಲ ಒಂದೇ ಒಂದು ದಿನದಲ್ಲಿ ಪರಿಹಾರ ಶತಸಿದ್ಧ.
ನೋಡಿ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಅತ್ಯಂತ ಶಕ್ತಿಶಾಲಿ ವಶೀಕರಣದ ವಿಧಾನವನ್ನ ಹೇಳ್ಕೊಡ್ತೇನೆ. ಅತ್ಯಂತ ಪ್ರಭಾವಶಾಲಿ ವಿಧಾನನೂ ಕೂಡ ಇದು. ನೀವು ಯಾರನ್ನು ಬೇಕಾದರೂ ಕೂಡ ವಶೀಕರಣ ಮಾಡ್ಕೊಳ್ಬಹುದು ವೀಕ್ಷಕರೇ. ಸ್ತ್ರೀ ಆಗಲಿ, ಪುರುಷ ಆಗಲಿ, ಅಥವಾ ಪ್ರೀತಿಸಿದವರಾಗ್ಲಿ, ಯಾರೇ ಇರಲಿ, ಗಂಡ ಹೆಂಡತಿ ಯಾರೇ ಇರಲಿ, ನೀವು ಅತಿಯಾಗಿ ಇಷ್ಟಪಟ್ಟರಂತನ್ನ ಒಂದು ಸರಳವಾದಂತಹ ಒಂದು ವಶೀಕರಣದ ತಂತ್ರದ ಮೂಲಕ ನಿಮ್ಮ ಹತ್ತಿರ ನಾವು ಬರ ಮಾಡ್ಕೊಳ್ಬಹುದು ವೀಕ್ಷಕರೇ. ಹೇಗೆ ಇದಕ್ಕೆ ಬೇಕಾಗಿರೋಂಥದ್ದು ಏನು ಅಂತ ಹೇಳಿದ್ರೆ, ನೋಡಿ, ಈ ಒಂದು ಎರಡು ಎಕ್ಕದ ಎಲೆ ವೀಕ್ಷಕರೇ ಅಷ್ಟೇ, ಆಯ್ತಾ? ಇದೊಂದು ಎರಡು ಎಕ್ಕದ ಎಲೆಯಿಂದ ನಾವು ಹೇಗೆ ನಾವು ನಮ್ಮವರನ್ನ ನಾವು ಬರ ಮಾಡ್ಕೊಳ್ಬಹುದು ಎಂಬಂಥದ್ದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ನೋಡಿ, ಒಂದು ಎಕ್ಕದ ಎಲೆಯ ಮೇಲೆ ನೀವು ಒಂದು ಕೆಲಸವನ್ನ ಮಾಡಿ, ಮೊದಲಿಗೆ ಒಂದು ಸ್ವಸ್ತಿಕ್ ಚಿಹ್ನೆಯನ್ನ ಬಿಡಿಸ್ಕೊಳ್ಳಿ, ಆಯ್ತಾ? ಒಂದು ಎಲೆ ಮೇಲೆ ನೋಡಿ, ಜ್ಞಾಪಕ ಇಟ್ಕೊಳ್ಳಿ, ಒಂದು ಎಲೆಯ ಮೇಲೆ ಒಂದು ಸ್ವಸ್ತಿಕ್ ಚಿಹ್ನೆಯನ್ನ ಬಿಡಿಸ್ಕೊಳ್ಳಿ, ಆಯ್ತಾ? ಆ ಸ್ವಸ್ತಿಕ್ ಚಿಹ್ನೆಯನ್ನ ಬಿಡಿಸ್ಕೊಂಡ ಮೇಲೆ ಅದರ ಕೆಳಭಾಗದಲ್ಲಿ ಓಂ ಕುರುಂ, ಆಯ್ತಾ? ನೋಡಿ, ಓಂ ಕುರುಂ, ಓಂ ಕುರುಂ ಅನ್ನಂಥದ್ದನ್ನ ಬರೀರಿ, ಆಯ್ತಾ? ನೋಡಿ, ಒಂದು ಎಲೆಯ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನ ಬಿಡಿಸ್ಕೊಂಡು ಓಂ ಕುರುಂ ಅನ್ನಂಥದ್ದನ್ನ ಬರೀರಿ ವೀಕ್ಷಕರೇ. ನೋಡಿ, ಓಂ ಕುರುಂ ಅಂತ ನೀವು ಇದನ್ನ ಬರೆದ ನಂತರ ನೀವೇನ್ ಮಾಡ್ಬೇಕಂದ್ರೆ ಇನ್ನೊಂದು ಎಲೆಯನ್ನು ತೆಗೆದುಕೊಳ್ಳಿ, ಆಯ್ತಾ? ಇದನ್ನು ಸರಳವಾದಂತಹ ವಿಧಾನ ಇದು, ಅತಿ ಕಷ್ಟಪಡಂಥದ್ದು ಏನು ಇಲ್ಲ ಈ ವಿಧಾನದಲ್ಲಿ. ನೀವು ಖಂಡಿತವಾಗ್ಲೂ ಇದನ್ನ, ಈ ತಂತ್ರವನ್ನ ನೀವು ಮಾಡಿ, ನೀವು ಇಷ್ಟಪಟ್ಟಂತವ್ರು ನಿಮ್ಮ ಬಳಿ ಬಂದಿಲ್ಲ ಅಂದ್ರೆ ಆಮೇಲೆ ಹೇಳಿ ನನಗೆ, ಆಯ್ತಾ? ಆಮೇಲೆ ಇನ್ನೊಂದು ಎಲೆ ಮೇಲೆ ಏನ್ ಮಾಡ್ಬೇಕು ಅಂದ್ರೆ, ನೀವು ಪ್ರೀತಿಸಿದಂಥವ್ರು ಏನಪ್ಪಾ ಅವರ ಹೆಸರು, ಮೊದಲನೇದಾಗಿ ಅವ್ರ ಹೆಸರನ್ನ ಬರೀರಿ. ಎಕ್ಸಾಂಪಲ್ಗೆ ರಾಧಾ ಅನ್ನೋಂಥವ್ರು ನಿಮ್ಮಿಂದ ದೂರ ಆಗಿರ್ತಾರೆ. ನಾನು ಬರೀತಾರಂಥದ್ದು ಹೆಸರು ಇದು ಬರೀ ಎಕ್ಸಾಂಪಲ್ ವೀಕ್ಷಕರೇ, ಇದನ್ನ ಹೀಗೆ ಬರೀರಿ, ಆಯ್ತಾ? ಮೊದಲನೇದಾಗಿ ಅವರ ಹೆಸರು ರಾಧಾ ಅಂತ ಬರೆದ ನಂತರ ಕೆಳಭಾಗದಲ್ಲಿ ಒಂದು ಪ್ಲಸ್ ಚಿಹ್ನೆಯನ್ನ ಹಾಕೊಳ್ಳಿ. ಕೆಳಭಾಗದಲ್ಲಿ ಒಂದು ಪ್ಲಸ್ ಚಿಹ್ನೆಯನ್ನ ಹಾಕೊಂಡು ನಂತರ ನಿಮ್ಮ ಹೆಸರು ರಾಮು ಅಂತ ಆಗಿರ್ತದೆ, ಆಯ್ತಾ? ಉದಾಹರಣೆಗೆ ಬರೀತಾರೆ, ನಾನು ನಿಮ್ಮ ಹೆಸರು ರಾಮು ಅಂತ ಆಗಿರ್ತದೆ. ಈಗ ಈ ರೀತಿಯಾಗಿ ನೀವು ನೋಡಿ, ಈ ಎಲೆ ಮೇಲೆ ಈ ರೀತಿಯಾಗಿ ಬರ್ಕೊಳ್ಳಿ. ಈ ರೀತಿಯಾಗಿ ಬರ್ಕೊಂಡು ನೀವು ವೀಕ್ಷಕರೇ ಇದನ್ನ ನೀವು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ನೋಡಿ, ಒಂದು ಎಲೆಯ ಮೇಲೆ ಒಂದು ಸ್ವಸ್ತಿಕ್ ಚಿಹ್ನೆನ ಬಿಡಿಸ್ಕೊಳ್ಳಿ, ಕೆಳಗಡೆ ಓಂ ಕುರುಮ್ ಅಂತ ಬರ್ಕೊಳ್ಳಿ. ಇನ್ನೊಂದು ಎಲೆಯ ಮೇಲ್ಭಾಗದಲ್ಲಿ ರಾಧಾ ಅನ್ನಂಥದ್ದು ಹುಡುಗಿನಂದ್ರೆ ನೀವು ಬಿಟ್ಟೋಗಿರೋಂಥವ್ರ ಹೆಸರು, ಮತ್ತೆ ಅದರ ಕೆಳಭಾಗದಲ್ಲಿ ಒಂದು ಪ್ಲಸ್ ಚಿಹ್ನೆಯನ್ನು ಬಿಡಿಸ್ಕೊಂಡು ಕೆಳಗಡೆ ರಾಮ ಅನ್ನೋಂಥದ್ದನ್ನ ಬರ್ಕೊಳ್ಳಿ ವೀಕ್ಷಕರೇ. ಬರೆದಾದ ನಂತರ ನೋಡಿ, ಈ ಎಲೆಯನ್ನ ಹೇಗೆ ಇಡಬೇಕು ಅನ್ನೋಂಥದ್ದು ನಾನು ತೋರಿಸ್ತೀನಿ. ಮೊದಲಿಗೆ ಸ್ವಸ್ತಿಕ್ ಇರೋಂಥ ಎಲೆಯನ್ನು ಕೆಳಗಡೆ ಇಟ್ಬಿಟ್ಟು ಅದ್ರ ಮೇಲ್ಭಾಗದಲ್ಲಿ ಈ ರಾಧಾ ಅನ್ನೋಂಥ ಹೆಸರು, ಅಂದ್ರೆ ನೀವು ಹೆಸರು ಬರ್ದಿರ್ತೀರಲ್ಲ ಆ ಹೆಸರನ್ನ ನೀವು ಬರೆದ್ಬಿಟ್ಟು ನೋಡಿ, ಈಗ ನಾನು ಹೇಗೆ ಮಡಿಸ್ತಾ ಇದ್ದೀನಿ ಆ ರೀತಿಯಾಗಿ ಫೋಲ್ಡ್ ಮಾಡಿ ವೀಕ್ಷಕರೇ. ಈ ರೀತಿಯಾಗಿ ಇದನ್ನ ನೀಟಾಗಿ ಫೋಲ್ಡ್ ಮಾಡಿ, ಆಯ್ತಾ? ಈ ರೀತಿಯಾಗಿ ಇದನ್ನ ನೀಟಾಗಿ ಫೋಲ್ಡ್ ಮಾಡಿಬಿಟ್ಟು ನೀವು ಈ ಎಲೆಯನ್ನ ನೀವು ತೆಗೆದುಕೊಂಡು ಹೋಗ್ಬಿಟ್ಟು ನೋಡಿ, ಈ ರೀತಿಯಾಗಿ ಮಡಚ್ಕೊಳ್ಳಿ ಇದನ್ನ, ಆಯ್ತಾ? ಈ ರೀತಿ ಇದನ್ನ ಫೋಲ್ಡ್ ಮಾಡಿಬಿಟ್ಟು ನೀವು ನೀವು ಮಲಗುವಂತಹ ಒಂದು ತಲೆಯ ದಿಂಬಿನ ಕೆಳಭಾಗದಲ್ಲಿ ನೀವು ಇದನ್ನ ಇಟ್ಬಿಟ್ಟು ಮಲ್ಕೊಳ್ಳಿ. ತಲೆ ದಿಂಬಿನ ಕೆಳಗಡೆ ಇದನ್ನ ಇಟ್ಬಿಟ್ಟು ನೀವು ಮಲ್ಕೊಳ್ಳಿ ವೀಕ್ಷಕರೇ ಒಂದಿನ ಪೂರ್ತಿಯಾಗಿ. ಮಾರನೇ ದಿನ ಎದ್ಬಿಟ್ಟು ನೀವು ತಗೊಂಡು ಇದನ್ನ ಒಂದು ಹರಿಯುವಂತ ನೀರಿಗೆ ಬಿಟ್ಬಿಟ್ಟು ಬನ್ನಿ. ನೀವು ಯಾವ ರೀತಿ ನೀವು ಇಷ್ಟಪಟ್ಟಿರೋಂಥವ್ರು ನಿಮ್ಮ ಬೆನ್ನು ಹಿಂದೆ ಬೀಳ್ತಾರೆ ಅನ್ನೋಂಥದ್ದನ್ನ ನಾನು ಬಾಯಿ ಬಿಟ್ಟು ನಾನು ಹೇಳೋದಿಲ್ಲ, ಅದು ನಿಮಗೆ ಗೊತ್ತಾಗುತ್ತೆ ವೀಕ್ಷಕರೇ. ದಯವಿಟ್ಟು ಇದನ್ನ ಒಂದು ಕೆಟ್ಟ ಉದ್ದೇಶಕ್ಕೆ ಮಾಡಬೇಡಿ, ಒಂದು ಒಳ್ಳೆಯ ಉದ್ದೇಶಕ್ಕೋಸ್ಕರ ಮಾಡಿ ವೀಕ್ಷಕರೇ. ಖಂಡಿತ ಇದರಲ್ಲಿ ನಿಮಗೆ ಫಲ ಸಿಗುತ್ತೆ. ಇನ್ನೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ವೀಕ್ಷಕರೇ. ನಮಸ್ಕಾರ.